ಶಿರಸಿ ನಗರದ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿರುವ ಶುಕ್ರವಾರದಿಂದ ಮೂರು ದಿನಗಳ ಕಾಲ ನಡೆಯುವ ಶಿರಸಿ ನಮ್ಮ ಹಬ್ಬಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಚಾಲನೆಯನ್ನು ನೀಡಿದ್ದಾರೆ.
ನಗರದ ವಿವೇಕಾನಂದ ಗೆಳೆಯರ ಬಳಗ, ಮಹಿಳಾ ಬಳಗ, ಸರ್ವಶಕ್ತಿ ಮಹಿಳಾ ಮಂಡಳಿ ಸಂಯುಕ್ತಾಶ್ರಯದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ಮೂರರವರೆಗೆ ಮೂರು ದಿನಗಳ ಕಾಲ ಎಂಇಎಸ್ ಕಾಲೇಜು ಮೈದಾನದಲ್ಲಿ ನಡೆಯುವ ಶಿರಸಿ ನಮ್ಮ ಹಬ್ಬ ಅದ್ದೂರಿಯಾಗಿ ನಡೆಯುತ್ತಿದೆ. ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿರುವ ಶಿರಸಿಯಲ್ಲಿ ಈ ಹಬ್ಬ ನಡೆಯುತ್ತಿರುವುದು ಶಿರಸಿ ಜನತೆಯ ಪಾಲಿಗೆ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದೆ. ಶುಕ್ರವಾರ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಂಸದರು, ರಾಜ್ಯದ ಅಭಿವೃದ್ಧಿ ಎಂದರೆ ಕೇವಲ ರಸ್ತೆ, ಕಟ್ಟಡ ಮಾತ್ರವಲ್ಲ, ಸಾಂಸ್ಕೃತಿಕ ಸಾಹಿತ್ಯಿಕ ಅಂಶವೂ ಮುಖ್ಯ. ಉತ್ತರ ಕನ್ನಡದಲ್ಲಿ ಸಾಂಸ್ಕೃತಿಕ ಸಾಹಿತ್ಯಿಕ ವಾತಾವರಣ ಚೆನ್ನಾಗಿದೆ. ಇದನ್ನು ಸ್ವಯಂ ಸೇವಾ ಸಂಸ್ಥೆಗಳು ಬೆಳೆಸುವಲ್ಲಿ ಅಪಾರ ಕೊಡುಗೆ ಇದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂಥ ಉತ್ಸವಗಳನ್ನು ಸದಾ ಬೆಂಬಲಿಸಬೇಕು ಎಂದು ಹೇಳಿದರು.
ಹೀಗೆ ಸಂಘಟಿತ ಆಗೋದಕ್ಕೆ ನಮ್ಮ ಶಿರಸಿ ನಗರಸಭೆಯ ಅಧ್ಯಕ್ಷರು ಮತ್ತು ನಮ್ಮ ಹಬ್ಬ ನಮ್ಮ ಸಮಿತಿಯ ಅಧ್ಯಕ್ಷರು ಆದಂಥ ನನ್ನ ಆತ್ಮೀಯರಾದ ರಾಘವೇಂದ್ರ ಶೆಟ್ಟಿ ಅವರೇ, ರಾಘವೇಂದ್ರ ಶೆಟ್ಟಿ ಅಂದರೆ ಯಾರಿಗೂ ತಿಳಿಯುವುದಿಲ್ಲ, ರಾಘು ಶೆಟ್ಟಿ ಅವರೇ, ಈ ಸಭೆಯಲ್ಲಿ ಭಾಗವಹಿಸಿರುವಂಥ ಉಳಿದೆಲ್ಲ ಗಣ್ಯರೇ ಹಾಗೂ ಸಂಘಟಕರೇ, ನನ್ನ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ನಾಳೆ ನಾಡಿದ್ದು ಮೂರು ದಿನ ನಡೆಯುವಂತಹ ನಮ್ಮ ಈ ಶಿರಸಿಗೆ ಒಂದು ಕೀರ್ತಿಯನ್ನ, ಹೆಮ್ಮೆಯನ್ನ ಅನೇಕ ವರ್ಷಗಳಿಂದ ತರ್ತಾ ಇದ್ದಂತಹ ಈ ಉತ್ಸವ ಹಬ್ಬ ಇವತ್ತು ಮತ್ತೆ ಇಲ್ಲಿ ಪ್ರಾರಂಭ ಆಗಿದೆ. ಇದು ಮೂರನೇ ವರ್ಷದ ಈ ಕಾರ್ಯಕ್ರಮವನ್ನ ಸಂಘಟಕರು ವಿವೇಕಾನಂದರ ಗೆಳೆಯ ಬಳಗದವರು, ವಿವೇಕಾನಂದರ ಮಹಿಳಾ ಬಳಗದವರು, ಶ್ರೀ ಸರ್ವಶಕ್ತಿ.
ಈ ವೇಳೆ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಉಪೇಂದ್ರ ಪೈ, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಅನಿಲ್ ಕುಮಾರ್ ಮುಷ್ಟಗಿ, ರಾಘು ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ಸೀಮಾ ಭಾಗವತ್, ಗೋಪಾಲ್ ಗೌಡ ಸೇರಿದಂತೆ ಇತರರನ್ನು ಗೌರವಿಸಲಾಯಿತು. Nudisiri news desk, Sirsi.